ನಮಸ್ಕಾರ ವೀಕ್ಷಕರೇ, ನವರಾತ್ರಿಯ ಆಚರಣೆಯನ್ನು ಈಗ ನಾವು ಕಲಿಯುಗದಲ್ಲಿ ಮಾತ್ರ ಮಾಡ್ತಾ ಇರೋದಲ್ಲ, ತ್ರೇತಾಯುಗದಲ್ಲಿ ಸಾಕ್ಷಾತ್ ಶ್ರೀರಾಮ ಲಂಕೆಗೆ ರಾವಣನ ವಿರುದ್ಧ ಯುದ್ಧ ಮಾಡೋದಕ್ಕೂ ಹೋಗೋದಕ್ಕೂ ಮುನ್ನ ಶರದೃತುವಿನ ನವರಾತ್ರಿಯನ್ನು ಆಚರಿಸಿ ದುರ್ಗಾ ಮಾತೆಯ ಆಶೀರ್ವಾದವನ್ನು ಪಡಿತಿದ್ದ. ನವರಾತ್ರಿಯ ನಾಲ್ಕನೆಯ ದಿನದಂದು ಆದಿಶಕ್ತಿ ಸ್ವರೂಪಿ ಸದಾ ನಗುಮುಖವನ್ನು ಹೊತ್ತ ಮಂದಸ್ಮಿತೆ ಕೂಷ್ಮಾಂಡ ದೇವಿಯನ್ನು ಆರಾಧಿಸಲಾಗುತ್ತೆ. ಕೂಷ್ಮಾಂಡ ಹೆಸರಿನ ಅರ್ಥ ಹೀಗಿದೆ. ಕೂಮ್ ಎಂದರೆ ಚಿಕ್ಕದು ಎಂದರ್ಥ, ಉಷ್ಮ ಎಂದರೆ ಶಕ್ತಿ ಎಂದರ್ಥ, ಅಂಡ ಎಂದರೆ ಭ್ರೂಣ ಎಂದರ್ಥ. ಇಡೀ ಬ್ರಹ್ಮಾಂಡವನ್ನು ಅಪಾರವಾದ ಶಕ್ತಿ ತುಂಬಿರುವ ಒಂದು ಚಿಕ್ಕ ಭ್ರೂಣಕ್ಕೆ ಹೋಲಿಸಲಾಗಿದೆ. ಈ ಬ್ರಹ್ಮಾಂಡದ ಸೃಷ್ಟಿಕರ್ತೆಯೇ ಕೂಷ್ಮಾಂಡ ದೇವಿ. ಕೂಷ್ಮಾಂಡ ದೇವಿಯ ಕಥೆ ಕುತೂಹಲಕಾರಿಯಾಗಿದೆ. ಈ ಬ್ರಹ್ಮಾಂಡವೇ ಅಸ್ತಿತ್ವದಲ್ಲಿ ಇಲ್ಲದಿದ್ದಾಗ, ಎಲ್ಲೆಡೆ ಕೇವಲ ಅಂಧಕಾರವಷ್ಟೇ ತುಂಬಿದ್ದಾಗ ಮಾತೆ ಕೂಷ್ಮಾಂಡ ದೇವಿ ತನ್ನ ನಗುವಿನ ಮೂಲಕ ಅಪಾರ ಶಕ್ತಿಯುಳ್ಳ ಚಿಕ್ಕ ಭ್ರೂಣ ಅಂದರೆ ಈ ಬ್ರಹ್ಮಾಂಡವನ್ನ ಸೃಷ್ಟಿಸಿದಳಂತೆ ಹಾಗೂ ಎಲ್ಲೆಡೆ ಬೆಳಕು ಚೆಲ್ಲಿದಳಂತೆ. ಜಗತ್ತಿನ ಶಕ್ತಿಯ ಮೂಲವೇ ಇವಳು. ಇವಳ ವಾಸಸ್ಥಳ ಸೂರ್ಯನ ಒಳಭಾಗ. ಪುರಾಣದ ಪ್ರಕಾರ ಸೂರ್ಯ ಹಾಗೂ ಸಂಪೂರ್ಣ ಸೌರಶಕ್ತಿಯ ಇವಳ ನಿಯಂತ್ರಣದಲ್ಲೇ ಇದೆ. ಬ್ರಹ್ಮಾಂಡ ಸೃಷ್ಟಿಯ ನಂತರ ಕೂಷ್ಮಾಂಡ ದೇವಿಯು ಸರ್ವೋಚ್ಚ ದೇವತೆಗಳನ್ನು ಸೃಷ್ಟಿಸುತ್ತಾಳೆ. ಕೂಷ್ಮಾಂಡೆಯ ಎಡಗಣ್ಣಿನಿಂದ ಸೃಷ್ಟಿಯಾದವಳು ಭಯಾನಕ ರೂಪ ಹೊತ್ತ ದೇವಿ ಮಹಾಕಾಳಿ. ಮಧ್ಯಗಣ್ಣಿನಿಂದ ಸೃಷ್ಟಿಯಾದವಳು ಉಗ್ರರೂಪಿ ದೇವಿ ಮಹಾಲಕ್ಷ್ಮಿ. ಬಲಗಣ್ಣಿನಿಂದ ಸೃಷ್ಟಿಯಾದವಳು ನಗುಮುಖದ ಹಿತಚಿಂತಕಿ ಮಹಾಸರಸ್ವತಿ. ಈ ಮೂರು ಜನ ಸರ್ವೋಚ್ಚ ದೇವತೆಗಳು ಮಹಾನ್ ದೇವಾನುದೇವತೆಯರನ್ನು ಸೃಷ್ಟಿ ಮಾಡ್ತಾರೆ. ಹಾಗೆಯೇ ಮಹಾಕಾಳಿಯ ದೇಹದಿಂದ ಸೃಷ್ಟಿಯಾದವರು ಶಿವ ಹಾಗೂ ಸರಸ್ವತಿ. ಮಹಾಲಕ್ಷ್ಮಿಯ ದೇಹದಿಂದ ಸೃಷ್ಟಿಯಾದವರು ಬ್ರಹ್ಮ ಹಾಗೂ ಲಕ್ಷ್ಮಿ. ಮಾತೆ ಮಹಾಸರಸ್ವತಿ ದೇಹದಿಂದ ಸೃಷ್ಟಿಯಾದವರು ವಿಷ್ಣು ಹಾಗೂ ಶಕ್ತಿ ದೇವತೆ. ಕೂಷ್ಮಾಂಡ ದೇವಿಯು ನಂತರ ಶಿವನಿಗೆ ಶಕ್ತಿ ದೇವತೆಯನ್ನ, ಬ್ರಹ್ಮನಿಗೆ ಸರಸ್ವತಿಯನ್ನ, ವಿಷ್ಣುವಿಗೆ ಲಕ್ಷ್ಮಿಯನ್ನ ಸಂಗಾತಿಯರನ್ನಾಗಿ ಮಾಡ್ತಾಳೆ. ಕೂಷ್ಮಾಂಡ ದೇವಿಯು ಬ್ರಹ್ಮಾಂಡದ ಮೊದಲ ಜೀವಿ, ಆದಿಶಕ್ತಿ. ಕೂಷ್ಮಾಂಡ ದೇವಿಯಿಂದ ಸೃಷ್ಟಿಯಾದ ದೇವಾನುದೇವತೆಗಳು ನಂತರ ಜಗತ್ತಿನ ಎಲ್ಲ ಜೀವಿಗಳನ್ನು ಸೃಷ್ಟಿಸಿದ್ದಾರೆ ಎನ್ನಲಾಗುತ್ತದೆ. ಸಿಂಹವಾಹಿನಿ ಮಾತೆ ಕೂಷ್ಮಾಂಡ ದೇವಿಗೆ ಎಂಟು ಕೈಗಳು, ಅದರಿಂದ ಅವಳನ್ನು ಅಷ್ಟಭುಜ ದೇವಿ ಅಂತಾನೂ ಕರೆಯುತ್ತಾರೆ. ಅವಳ ಏಳು ಕೈಗಳಲ್ಲಿ ಅಮೃತದ ಮಡಿಕೆ, ಕಮಲ, ಬಿಲ್ಲುಬಾಣ, ಕಮಂಡಲ, ಶ್ರೀಚಕ್ರ, ಧನಸ್ಸು ಹಾಗೂ ಎಂಟನೇ ಕೈಯಲ್ಲಿ ಆಶೀರ್ವಾದ ಮುದ್ರೆಯನ್ನು ಹೊಂದಿರುತ್ತಾಳೆ. ಮತ್ತೊಂದು ಆಸಕ್ತಿಕರ ವಿಷಯ ಹೇಳ್ಬೇಕಂದ್ರೆ, ಸಂಸ್ಕೃತದಲ್ಲಿ ಕೂಷ್ಮಾಂಡವೆಂದರೆ ಬೂದಕುಂಬಳಕಾಯಿ ಎಂಬ ಅರ್ಥವಿದೆ.
ಆಯುರ್ವೇದದ ಶಾಸ್ತ್ರದ ಪ್ರಕಾರ ಬೂದಗುಂಬಳಕಾಯಿ ಜ್ಞಾನವರ್ಧಕ, ತೇಜೋವರ್ಧಕ, ಸಕಲ ತಾಪವನ್ನು ನಿವಾರಣೆ ಮಾಡಿ ದೇಹಕ್ಕೆ ತಂಪೆರೆವ ಶಾಕಾಹಾರ. ನವರಾತ್ರಿಯ ನಾಲ್ಕನೆಯ ದಿನವಾದ ಇಂದು ಕೂಷ್ಮಾಂಡ ದೇವಿಗೆ ಬೂದಕುಂಬಳಕಾಯಿಯಿಂದ ತಯಾರಿಸಿದ ಸಿಹಿ ತಿನಿಸಿನ ನೈವೇದ್ಯ ಶ್ರೇಷ್ಠ ಎನ್ನಲಾಗುತ್ತೆ. ಕೂಷ್ಮಾಂಡ ದೇವಿಯನ್ನು ಆರಾಧಿಸಿದ್ರೆ ವಿಶ್ವದ ಶ್ರೇಷ್ಠ ಶಕ್ತಿಯನ್ನು ಆರಾಧಿಸಿದಂತೆ. ದೇವಿಯ ಆಶೀರ್ವಾದವನ್ನು ಪಡೆಯಲು ಈ ಮಂತ್ರವನ್ನು ಹೇಳಿಕೊಳ್ಳುವುದು ಬಹಳ ಪರಿಣಾಮಕಾರಿ. ಸುರಾ ಸಂಪೂರ್ಣ ಕಲಶಂ ರುಧಿರಪ್ಲುತಮೇವ ಚ ದಧಾನ ಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ.